ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಸುಭಾಷಿತಗಳನ್ನು ಓದಿ ಸುಮ್ಮನಿರಬೇಡಿ. ಓದುವ ಎಲ್ಲ ಮಕ್ಕಳಿಗೂ ಇದನ್ನು ಫಾರ್ವರ್ಡ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಗಮನವನ್ನು ಕೇಂದ್ರೀಕರಿಸಿದಾಗ ಗುರಿಯ ದಾರಿ ಸ್ಪಷ್ಟವಾಗುತ್ತದೆ. ನಮ್ಮ ಗುರಿಯ ಹಾದಿಯನ್ನು ಏಕಾಗ್ರತೆ ತೀಕ್ಷ್ಣಗೊಳಿಸುತ್ತದೆ. ನಿಮ್ಮ ಕನಸುಗಳು ನಿಮ್ಮ ಗುರಿಯ ಸಾಧನೆಯ ಪ್ರಯತ್ನಗಳಿಗೆ ಮಾರ್ಗದರ್ಶನ ಮಾಡುತ್ತವೆ. ಧೈರ್ಯದಿಂದ ಮುನ್ನಡೆಯುವವರು ಮಾತ್ರ ಯಶಸ್ಸಿನ ಸಿಹಿಯನ್ನು ಅನುಭವಿಸಬಲ್ಲರು. ಕೆಚ್ಚೆದೆಯ ಉತ್ಪತ್ತಿ ಯಶಸ್ಸು ಮಾತ್ರ. ಸಮಯವನ್ನು ನೀವು ಬುದ್ಧಿವಂತಿಕೆಯಿಂದ ಬಳಸಿದರೆ ಅದು ನಿಮಗೆ ಅದ್ಭುತವಾದದ್ದನ್ನು ಸೃಷ್ಟಿಸಿಕೊಡುತ್ತದೆ. ಯಶಸ್ಸು ಸದಾಕಾಲ ನಿಗಾವಹಿಸುವವರ ಜೊತೆಯಲ್ಲಿ ಇರುತ್ತದೆ. ನಿರ್ಲಕ್ಷ್ಯ ಮಾಡುವವರ ಕೈಗೆ ಎಂದಿಗೂ ದೊರೆಯುವುದೇ ಇಲ್ಲ. ಯಾರು ಜಾಗರೂಕರಾಗಿ ಪ್ರಯತ್ನಗಳನ್ನು ನಿರಂತರ ಮಾಡುತ್ತಾರೋ ಅವರಿಗೆ ಯಶಸ್ಸು ಖಂಡಿತವಾಗಿ ದೊರೆಯುತ್ತದೆ. ನೀವು ಸಾಧಿಸಬಲ್ಲಿರಿ ಎಂಬ ನಂಬಿಕೆ ನಿಮ್ಮಲ್ಲಿದ್ದರೆ ಅರ್ಧ ಯಶಸ್ಸು ತಾನಾಗಿ ಬಂದು ನಿಮ್ಮನ್ನು ಸೇರುತ್ತದೆ. ಪ್ರತಿದಿನ ಒಂದು ಹೆಜ್ಜೆಯನ್ನು ನಿಮ್ಮ ಗುರಿಯ ಕಡೆಗೆ ಇಡುತ್ತಾ ಬಂದರೆ ಯಶಸ್ಸನ್ನು ಬಹುಬೇಗ ಪಡೆಯಬಲ್ಲಿರಿ. ಬೇಸಾಯ ಮಾಡುವವರ ಪ್ರತಿ ಪ್ರಯತ್ನವೂ ಫಲ ನೀಡುವಂತೆ ನಾವು ಮಾಡುವ ಪ್ರತಿ ಪ್ರಯತ್ನವೂ ಯಶಸ್ಸಿನ ಹಾದಿಯನ್ನು ಸುಗಮಗೊಳಿಸುತ್ತದೆ. ಸವಾಲುಗಳು ಅಪಾರವಾದ ಅವಕಾಶಗಳನ್ನು ತೆರೆದು ಇಡುತ್ತದೆ. ಸವಾಲುಗಳಲ್ಲಿ ಅವಕಾಶಗಳನ್ನು ಹುಡುಕಲು ಕಲಿಯಿರಿ. ಜೀವನವು ಪ್ರತಿಕ್ಷಣ ಹೊಸ ಹೊಸ ಪಾಠಗಳನ್ನು ಕಲಿಸುತ್ತದೆ. ಪ್ರತಿದಿನ ಕಲಿಯುತ್ತಾ ಎತ್ತರೆತ್ತರಕ್ಕೆ ಬೆಳೆಯಬೇಕು. ಕೆಲಸವನ್ನು ಪ್ರಾರಂಭಿಸಲು ಮೀನಾಮೇಷ ಎಣಿಸಿದರೆ ಗುರಿಯನ್ನು ತಲುಪಲು ಸಾಧ್ಯವಿಲ್ಲ. ಕಷ್ಟ ಎನಿಸಿದರೂ ಪ್ರಾರಂಭ ಮಾಡುವುದನ್ನು ಮುಂದೂಡಬಾರದು. ಸಮಯ ವಿಳಂಬವಾದರೂ ನಂಬಿಕೆಯು ಗಮ್ಯಸ್ಥಾನವನ್ನು ತಲುಪಲು ಸಹಕರಿಸುತ್ತದೆ. ಭಯವನ್ನು ಜಯಿಸುವವರು ಪ್ರಗತಿಯ ಹಾದಿಯ ನಕ್ಷತ್ರಗಳಾಗಬಲ್ಲರು. ತಾವು ಯಶಸ್ಸನ್ನು ಸಾಧಿಸಿ ಇತರರನ್ನು ಯಶಸ್ಸಿನತ್ತ ಕರೆದೊಯ್ಯುತ್ತಾರೆ. ಸವಾಲುಗಳನ್ನು ಎದುರಿಸಲು ಕಲಿಯದಿದ್ದರೆ ಅವುಗಳು ನಮ್ಮ ಹಾದಿಯ ಮುಳ್ಳುಗಳಾಗಿ ಗೆಲುವಿನ ದಾರಿ ಮುಚ್ಚಿಬಿಡುತ್ತವೆ. ಇದಾಗಿತ್ತು ಯಶಸ್ಸನ್ನು ಕುರಿತಾದ ಸುಭಾಷಿತಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.